ನವಮಿ ಸಂಭ್ರಮ ಕಾರ್ಯಕ್ರಮದ ಮಹಾಪ್ರಾಯೋಜಕರು
ಆಭರಣ್,
ಸಹ ಪ್ರಾಯೋಜಕರು
ಪರಿಶುದ್ಧವಾದ ಕೆಸಿ ಅಗ್ಮಾರ್ಕ್ ಹಸುವಿನ ತುಪ್ಪ,
ಸಂತೋಷ್ ರೈಸ್ ಮಿಲ್ಸ್ ರವರ 2 ಸ್ಟಾರ್ ಮತ್ತು ಸಂತೋಷ್ ಕುಚಲಕ್ಕಿ,
Chelur Varaharupa farm,
Sadguru Ayurveda gram flour soap,
Shalimar gold tea, ಕರ್ನಾಟಕದ ಅತ್ಯಂತ ರುಚಿಕರ ಚಹಾ.
ತಾಮ್ರಗೌರ ಮನೆ ಮತ್ತು ಪೂಜಾ ಸಾಮಗ್ರಿಗಳ ಶುದ್ಧತೆಗೆ, ಪ್ರಕೃತಿಯ ಕಾಳಜಿಗೆ.
ಎಸ್ಸಿಡಿಸಿಸಿ ಬ್ಯಾಂಕ್, ಉತ್ಕೃಷ್ಟ ಸಹಕಾರಿ ಸೌಧ, ಕೊಡಿಯಾಲ್ಬೈಲ್, ಮಂಗಳೂರು. ಮಂಗಳೂರು udupi ಯ ಎಲ್ಲ ಶಾಪ್ಗಳಲ್ಲಿ ಇಂದೇ ಕೇಳಿ ಪಡೆಯಿರಿ ನಾನಾ ಮಸಾಲ.
ಜಯ ಜಯ ಹೇ ಮಹಿಷಾಸುರಮರ್ದಿನಿ ರಮ್ಯಕಪರ್ದಿನಿ ಶೈಲಸುತೆ. ಜಯ ಜಯ ಹೇ ಮಹಿಷಾಸುರಮರ್ದಿನಿ ರಮ್ಯಕಪರ್ದಿನಿ ಶೈಲಸುತೆ.
ಪ್ರಥಮಂ ಶೈಲಪುತ್ರೀತಿ, ದ್ವಿತೀಯಂ ಬ್ರಹ್ಮಚಾರಿಣೀ, ತೃತೀಯಂ ಚಂದ್ರಘಂಟೇತಿ, ಕೂಷ್ಮಾಂಡೇತಿ ಚತುರ್ಥಕಂ, ಪಂಚಮಂ ಸ್ಕಂದಮಾತೇತಿ, ಷಷ್ಠಂ ಕಾತ್ಯಾಯನೀತಿ ಚ, ಸಪ್ತಮಂ ಕಾಲರಾತ್ರ್ಯಶ್ಚ, ಮಹಾಗೌರೀತಿ ಚಾಷ್ಟಮಂ, ನವಮಂ ಸಿದ್ಧಿದಾತ್ರಿ ಚ, ನವದುರ್ಗಾ ಪ್ರಕೀರ್ತಿತಾ. ಅನ್ನಪೂರ್ಣೇ ಸದಾ ಪೂರ್ಣೇ ಪಾರ್ವತಿ ಪರಮೇಶ್ವರಿ, ಪಾರ್ವತಿ ಪರಮೇಶ್ವರಿ, ಅನ್ನಪೂರ್ಣೇ ಸದಾ ಪೂರ್ಣೇ.
ಕುದ್ರೋಳಿ ಶ್ರೀ ಗೋಕರ್ಣನಾಥ ಕ್ಷೇತ್ರದಲ್ಲಿ ಸೆಪ್ಟೆಂಬರ್ 22ರಿಂದ ಅಕ್ಟೋಬರ್ 3ರವರೆಗೆ ನವರಾತ್ರಿ ಮಹೋತ್ಸವ ನಡೆಯಲಿದೆ. ಮಂಗಳೂರು ದಸರಾ ಎಂದೇ ದೇಶ ವಿದೇಶಗಳಲ್ಲಿ ಹೆಸರು ಗಳಿಸಿದ ಕ್ಷೇತ್ರ ಮಂಗಳೂರು ನಗರದೆಲ್ಲೆಡೆ ವಿದ್ಯುತ್ ದೀಪಾಲಂಕಾರದೊಂದಿಗೆ ನೋಡುಗರ ಕಣ್ಮನ ಸೆಳೆಯುವ ಹಬ್ಬ. ಮೊದಲಿಗೆ ಗಣಪತಿಯ ಮೂರ್ತಿಯನ್ನು ನೋಡಬಹುದು. ನವದುರ್ಗಿಯರ ಆರಾಧನೆಯಲ್ಲಿ ಮೊದಲಿಗೆ ಶೈಲಪುತ್ರಿ, ಬ್ರಹ್ಮಚಾರಿಣಿ, ಚಂದ್ರಘಂಟ, ಕೂಷ್ಮಾಂಡ, ಸ್ಕಂದಮಾತ, ಕಾತ್ಯಾಯಿನಿ, ಕಾಲರಾತ್ರಿ, ಮಹಾಗೌರಿ, ಸಿದ್ಧಿದಾತ್ರಿಯನ್ನು ನೋಡಬಹುದು. ಸರಸ್ವತಿ ದೇವಿಯನ್ನು ನೋಡಿದ ಭಕ್ತರಿಗೆ ಭಕ್ತಿ ಉಂಟು ಮಾಡುವ ಮೂರ್ತಿಯಾಗಿದೆ.
ಜ್ಞಾನಪೂರ್ಣೆ ಅನ್ನಪೂರ್ಣೆ, ಜ್ಞಾನಪೂರ್ಣೆ ಅನ್ನಪೂರ್ಣೆ, ಸೌಂದರ್ಯ ರತ್ನಾಕರಿ, ಪ್ರತ್ಯಕ್ಷ ಮಾಹೇಶ್ವರಿ, ಕುದುರೋಳಿ ಕ್ಷೇತ್ರದ ಈಶ್ವರಿ, ಕುದುರೋಳಿ ಕ್ಷೇತ್ರದ ಈಶ್ವರಿ. ನಮೋ ನಮಃ ದೇವಿ, ನಮೋ ನಮಃ ದೇವಿ ಅನ್ನಪೂರ್ಣೆ ಸದಾ ಪೂರ್ಣೆ ಪಾರ್ವತಿ ಪರಮೇಶ್ವರಿ ಪಾರ್ವತಿ.
ಶ್ರೀ ಕ್ಷೇತ್ರದ ಖಜಾಂಚಿ ಶ್ರೀ ಪದ್ಮರಾಜ ಕ್ಷೇತ್ರದ ಬಗ್ಗೆ ಈ ರೀತಿ ಹೇಳುತ್ತಾರೆ.
Mangaluru ದಸರಾ 2025 ಬಹಳ ವಿಜೃಂಭಣೆಯಿಂದ ಶ್ರದ್ಧಾ ಭಕ್ತಿಪೂರ್ವಕವಾಗಿ ನೆರವೇರ್ತಾ ಇದೆ. ಮೊನ್ನೆ ದಿವಸ ನವದುರ್ಗೆ ಹಾಗೆ ಶಾರದಾ ಮಾತೆಯ ಒಂದು ಪ್ರತಿಷ್ಠಾಪನೆಯೊಂದಿಗೆ ಈ ಕಾರ್ಯಕ್ರಮಕ್ಕೆ ಚಾಲನೆ ದೊರಕಿರುವಂಥದ್ದು. ಮಂಗಳೂರು ದಸರಾ ಇವತ್ತು ಜಗತ್ತಿಗೆ ಒಂದೇ ಜಾತಿ, ಒಂದೇ ಮತ, ಒಂದೇ ದೇವರು ಎಂಬ ಅದ್ಭುತ ಸಂದೇಶವನ್ನು ನೀಡಿದಂತಹ ಜಗದ್ಗುರುಗಳಾದ ಬ್ರಹ್ಮಶ್ರೀ ನಾರಾಯಣ ಗುರುಗಳ ಸ್ಥಾಪಿಸಿರುವಂಥ ಈ ಪುಣ್ಯಕ್ಷೇತ್ರದಲ್ಲಿ ನಮ್ಮ ಕ್ಷೇತ್ರದ ನವೀಕರಣದ ರೂವಾರಿಯೂ ಕೂಡ ಹಾಗೆಯೇ ನಮ್ಮೆಲ್ಲರ ಮಾರ್ಗದರ್ಶಕರಾಗಿರುವಂಥ ಶ್ರೀ ಬಿ ಜನಾರ್ದನ್ ಪೂಜಾರಿಯವರ ನೇತೃತ್ವದಲ್ಲಿ ಇವತ್ತು ಮಂಗಳೂರು ದಸರಾ ಕೇವಲ ಧಾರ್ಮಿಕ ಕಾರ್ಯಕ್ರಮಗಳಿಗೆ ಸೀಮಿತಗೊಳಿಸದೆ ಕಲೆ, ಸಾಹಿತ್ಯ ಹಾಗೆ ಕ್ರೀಡೆ ಹಾಗೆ ಕವಿಗೋಷ್ಠಿಗಳು ಇನ್ನಷ್ಟು ಕಾರ್ಯಕ್ರಮಗಳನ್ನು ಆಯೋಜನೆ ಮಾಡಿಕೊಂಡಿರುವಂಥದ್ದು ಬಹುಶಃ ಈ ಬಾರಿ ಬಹಳಷ್ಟು ಹೆಚ್ಚಿನ ಸಂಖ್ಯೆಯ ಭಕ್ತರನ್ನು ಈ ಕ್ಷೇತ್ರಕ್ಕೆ ಸೆಳೆಯುವಲ್ಲಿ ಆ ಕ್ಷೇತ್ರಕ್ಕೆ ಬರುತ್ತಿರುವಂಥದ್ದನ್ನು ಕಂಡರೆ ಬಹಳ ಸಂತೋಷ ಆಗ್ತಾಯಿದೆ. ಈ ಬಾರಿ ಮೊನ್ನೆಯಿಂದ ಕಾರ್ಯಕ್ರಮಗಳು, ವಿವಿಧ ಕಾರ್ಯಕ್ರಮಗಳು ಜರುಗ್ತಾ ಇದೆ. ಮೊನ್ನೆ ತಾನೇ ಬಹುಭಾಷಾ ಕವಿಗೋಷ್ಠಿ, tulu ಭಾಷಾ ಕವಿಗೋಷ್ಠಿ ಜರುಗಿತ್ತು. ಹಾಗೆಯೇ ಆಳ್ವಾಸ್ ಕಲಾ ಸಂಸ್ಥೆಯವರಿಂದ ಸಾಂಸ್ಕೃತಿಕ ಕಾರ್ಯಕ್ರಮಗಳು, ರಾಜ್ಯ ಮಟ್ಟದ ಸಮೂಹ ನೃತ್ಯ ಸ್ಪರ್ಧೆಗಳು, ಹಾಗೆಯೇ ಯಕ್ಷಗಾನ ಗಾನ ವೈಭವ ಕಾರ್ಯಕ್ರಮಗಳು ಕೂಡ ಬಹಳ ಯಶಸ್ವಿಯಾಗಿ ಮೂಡಿಬಂದಿದೆ. ಇವತ್ತಿನ ದಿವಸ ಕೂಡ ಸಾಂಸ್ಕೃತಿಕ ಕಲಾಮಂಟಪದಲ್ಲಿ ಸಾಂಸ್ಕೃತಿಕ ಕಾರ್ಯಕ್ರಮಗಳು, ಹಾಗೆಯೇ ಸಂಜೆ 5 ಗಂಟೆಗೆ ಸರಿಯಾಗಿ ರಾಜ್ಯ ಮಟ್ಟದ ದೇಹದಾಢ್ಯ ಸ್ಪರ್ಧೆ ಇದು ಕೂಡ ನಡೆಯುವಂಥದ್ದು ಈ ಬಾರಿಯ ಮಂಗಳೂರು ದಸರಾದ ವಿಶೇಷ ಅಂತ ಹೇಳಬೇಕು. ಹಾಗೆಯೇ 28ನೇ ತಾರೀಕಿಗೆ ಬಹಳಷ್ಟು ಜನರು ಅತ್ಯಂತ ಕುತೂಹಲದಿಂದ ನಿರೀಕ್ಷಿಸುತ್ತಿದ್ದಂತಹ ಮಕ್ಕಳ ದಸರಾವನ್ನು ಈ ಬಾರಿ ಆಯೋಜನೆ ಮಾಡಿಕೊಂಡಿರುವಂಥದ್ದು. ಇದರಲ್ಲಿ ನಮ್ಮ ಬಿರುವೆರ್ kudla ಇವರ ಒಂದು ಸಹ ಪ್ರಾಯೋಜಕತ್ವದಲ್ಲಿ ಕಿನ್ನಿಪಿಲಿ ಸ್ಪರ್ಧೆಯನ್ನು ಕೂಡ ನಾವು ಇಲ್ಲಿ ಈ ಆಯೋಜನೆ ಮಾಡಿಕೊಂಡಿರುವಂಥದ್ದು ದಸರಾದ ಮೆರಗನ್ನು ಇನ್ನಷ್ಟು ಹೆಚ್ಚಿಸಲಿಕ್ಕೆ ಇದೆ. ಹಾಗೆಯೇ ಮಕ್ಕಳಿಗೋಸ್ಕರ ಅನೇಕ ಕಾರ್ಯಕ್ರಮಗಳು, ಈ ಒಂದು ಮಕ್ಕಳ ದಸರಾವನ್ನು ಮಕ್ಕಳಿಂದಲೇ ಉದ್ಘಾಟಿಸಬೇಕು ಅನ್ನುವಂತಹ ಒಂದು ಇಚ್ಛೆ ನಮ್ಮದು ಆಡಳಿತ ಸಮಿತಿಯವ್ರದ್ದು. ಈ ನಿಟ್ಟಿನಲ್ಲಿ ಇವತ್ತು ಭಾರತ ದೇಶದ ಒಬ್ಬ ಬುದ್ಧಿವಂತ ಮಗು ಎಂದು ಪ್ರಶಸ್ತಿಯನ್ನು ಪಡೆದಿರುವಂತಹ ಅಗ್ನಿಯು ಇವರ ಒಂದು ಉದ್ಘಾಟನೆಯನ್ನು ಮಾಡಲಿಕ್ಕಿದ್ದಾರೆ. ಭಾನುವಾರ ಬೆಳಿಗ್ಗೆ 5:30 ಗಂಟೆಗೆ ನಮ್ಮ ಮಂಗಳೂರಿನ ಪೊಲೀಸ್ ಕಮಿಷನರ್ ಅಂತ ಸುಧೀರ್ ರೆಡ್ಡಿ ಅವರು ಈ ಹಾಫ್ ಮ್ಯಾರಥಾನ್, ಸಾರಿ ರನ್, ಹಾಗೆ 10 kilometres run, 5 kilometres run, fun run ಈ ಒಂದು ಕಾರ್ಯಕ್ರಮಕ್ಕೂ ಕೂಡ ಚಾಲನೆಯನ್ನು ಕೊಡಲಿಕ್ಕಿದ್ದಾರೆ. ಅವತ್ತು ಧಾರ್ಮಿಕ ಕಾರ್ಯಕ್ರಮವಾಗಿ ಸಾಮೂಹಿಕ ಚಂಡಿಕಾ ಹೋಮಗಳು ಕೂಡ ಜರುಗ್ತಾ ಇದೆ. ಪ್ರತಿ ದಿವಸ ಬೆಳಿಗ್ಗೆ ಹೋಮಗಳು, ಹವನಗಳು, ಹಾಗೆಯೇ ಮಹಾಪೂಜೆ, ಅನ್ನ ಸಂತರ್ಪಣೆ ಕಾರ್ಯಕ್ರಮಗಳು, ರಾತ್ರಿ ಪುಷ್ಪಾಲಂಕಾರ ಮಹಾಪೂಜೆ, ಹಾಗೆಯೇ ಉತ್ಸವಗಳು ಕೂಡ ಬಹಳ ಶ್ರದ್ಧಾಭಕ್ತಿಯಿಂದ ಜರುಗ್ತಾ ಇದೆ. ಈ ಬಾರಿ ದಾಖಲೆಯ ಸಂಖ್ಯೆಯ ಭಕ್ತರು ಈ ಕ್ಷೇತ್ರಕ್ಕೆ ಸಂದರ್ಶಿಸುವಂಥದ್ದು ಖಂಡಿತವಾಗಲೂ ನಮಗೆ ನಿಮಗೆಲ್ರಿಗೂ ಸಂತೋಷವನ್ನು ತಂದಿದೆ. ಇನ್ನು ಎಲ್ಲರೂ ಕೂಡ ಇದರಲ್ಲಿ ಬಂದು ಭಾಗವಹಿಸಿ, ಹಾಗೆ 2ನೇ ತಾರೀಕಿಗೆ ನಡೆಯುವಂತಹ ಮಾನ್ಯ ಶ್ರೀಮಾನ್ ಬಿ ಜನಾರ್ದನ್ ಪೂಜಾರಿ ಅವರ ನೇತೃತ್ವದಲ್ಲಿ ನಡೆಯುವಂಥ ಮಂಗಳೂರು ದಸರಾದ ಶೋಭಾಯಾತ್ರೆಗೂ ಕೂಡ ಇವತ್ತು ಎಲ್ಲ ವ್ಯವಸ್ಥೆಗಳನ್ನು ನಾವು ಮಾಡಿಕೊಂಡಿದ್ದೇವೆ. ನಮ್ಮ ರಾಜ್ಯವಂದ ಸಂಸ್ಕೃತಿ ಕಲೆಯನ್ನು ಪ್ರತಿಬಿಂಬಿಸುವ ಪ್ರತಿ ರಾಜ್ಯಗಳ ಪ್ರತಿ ಜಿಲ್ಲೆಗಳ ಕಲಾ ತಂಡಗಳು ಕೂಡ ಈ ಒಂದು ಮೆರವಣಿಗೆಯಲ್ಲಿ ಭಾಗವಹಿಸಲಿಕ್ಕಿದೆ. ಸುಮಾರು 60ಕ್ಕಿಂತಲೂ ಮಿಕ್ಕಿ ಟ್ಯಾಬ್ಲೋಸ್ಗಳು ಈಗಾಗಲೇ ನೋಂದಾಯಿಸಿಕೊಂಡಿರುವಂಥದ್ದು ದಸರಾದ ಮೆರಗನ್ನು ಇನ್ನಷ್ಟು ಹೆಚ್ಚಿಸಲಿಕ್ಕೆ ಇದೆ ಅಂತ ಹೇಳಲಿಕ್ಕೆ ಇಚ್ಛಿಸ್ತೇನೆ. ಬಹುಶಃ ಅನ್ನ ಸಂತರ್ಪಣೆ ಕೂಡ ಪ್ರತಿ ದಿವಸ ಕ್ಷೇತ್ರದಲ್ಲಿ ಮೊನ್ನೆ ಆರಂಭ ದಿವಸದಿಂದಲೂ ಸುಮಾರು 7,000ಕ್ಕಿಂತಲೂ ಮಿಕ್ಕಿ ಭಕ್ತರು ಬಂದು ಅನ್ನಪ್ರಸಾದವನ್ನು ಸ್ವೀಕರಿಸುವಂಥದ್ದು. ನಿನ್ನೆ ದಿವಸ ಮಂಗಳೂರು ದಸರಾದ ಅಧಿಕೃತ ಉದ್ಘಾಟನೆ ಕೂಡ ನಿನ್ನೆ ಮಾನ್ಯ ಶ್ರೀಮಾನ್ ಬಿ ಜನಾರ್ದನ್ ಪೂಜಾರಿ ಅವರ ಈ ಘನ ಉಪಸ್ಥಿತಿಯಲ್ಲಿ ನಮ್ಮ ಸ್ಪೀಕರ್ ಹಾಗೆ ಸ್ಪೀಕರ್ ಆಗಿರುವಂಥ UT Khader, ಧಾರ್ಮಿಕ ದತ್ತಿ ಸಚಿವರಾಗಿರುವಂತಹ ಹಾಗೆ ಸಾರಿಗೆ ಸಚಿವರಾಗಿರುವಂತಹ ರಾಮಲಿಂಗಾರೆಡ್ಡಿ, ಹಾಗೆಯೇ ನಮ್ಮ ಉಸ್ತುವಾರಿ ಸಚಿವರು ಹಾಗೂ ರಾಜ್ಯದ ಆರೋಗ್ಯ ಸಚಿವರಾಗಿರುವಂತಹ ಆರ್ ಗುಂಡೂರಾವ್, ಹಾಗೆಯೇ ಸಂಸದಂಥ ಬ್ರಜೇಶ್ ಚೌಟ ಇವರೆಲ್ಲರ ಒಂದು ಉಪಸ್ಥಿತಿಯಲ್ಲಿ ಬಹಳ ಯಶಸ್ವಿಯಾಗಿ ಜರುಗಿದೆ ಅಂತ ಹೇಳಲಿಕ್ಕೆ ನಾನು ತುಂಬ ಸಂತೋಷ ಪಡ್ತಾ ಇದ್ದೇನೆ. ಮತ್ತೊಮ್ಮೆ ನಾಡಿನ ಸಮಸ್ತ ಜನತೆಗೆ ಶ್ರೀ ಕ್ಷೇತ್ರದ ಗೋಕರ್ಣನಾಥ ಕ್ಷೇತ್ರದ ಆಡಳಿತ ಸಮಿತಿ ಅಭಿವೃದ್ಧಿ ಸಮಿತಿಯ ಪರವಾಗಿ ಈ ದಸರಾ ಹಬ್ಬದ ಶುಭಾಶಯಗಳನ್ನು ಕೋರಿ ತಾವೆಲ್ಲರೂ ಕ್ಷೇತ್ರಕ್ಕೆ ಬಂದು ಆ ದೇವರ ಪ್ರಸಾದವನ್ನು ಸ್ವೀಕರಿಸಿ ದೇವರ ಅನುಗ್ರಹಕ್ಕೆ ಪಾತ್ರ ಆಗಬೇಕು ಅಂತ ಹೇಳಿ ನಾನು ವಿನಂತಿಸಿಕೊಳ್ತಿದ್ದೇನೆ. ಧನ್ಯವಾದ.
ಸದಾ ಪೂರ್ಣೇ.
ಪ್ರತಿದಿನ ಶ್ರೀ ಕ್ಷೇತ್ರದಲ್ಲಿ ಸಾಂಸ್ಕೃತಿಕ ವೈಭವ ನಡೆಯಲಿದೆ. ಭಕ್ತರಿಂದ ಭಜನೆಯನ್ನು ಕೇಳಬಹುದಾಗಿದೆ.
ಕನಕವರ್ಣೆ ಅನ್ನಪೂರ್ಣೆ, ಕನಕವರ್ಣೆ ಅನ್ನಪೂರ್ಣೆ, ಕೌಮಾರಿ ನಿಗಮಗೋಚರಿ, ಕಾಶೀಪುರಾಧೀಶ್ವರಿ, ತ್ರೈಲೋಕ್ಯ ರಕ್ಷಾಕರಿ ಶಂಕರಿ, ತ್ರೈಲೋಕ್ಯ ರಕ್ಷಾಕರಿ ಶಂಕರಿ, ನಮೋ ನಮಃ ದೇವಿ, ನಮೋ ನಮಃ ದೇವಿ ಅನ್ನಪೂರ್ಣೆ ಸದಾ ಪೂರ್ಣೆ ಪಾರ್ವತಿ ಪರಮೇಶ್ವರಿ, ಪಾರ್ವತಿ ಪರಮೇಶ್ವರಿ, ಅನ್ನಪೂರ್ಣೆ ಸದಾ ಪೂರ್ಣೆ.
ಜಯ ಜಯ ಹೇ ಮಹಿಷಾಸುರಮರ್ದಿನಿ ರಮ್ಯಕಪರ್ದಿನಿ ಶೈಲಸುತೆ. ಜಯ ಜಯ ಹೇ ಮಹಿಷಾಸುರಮರ್ದಿನಿ ರಮ್ಯಕಪರ್ದಿನಿ ಶೈಲಸುತೆ.
ಎಂಥ ಅಂದ ಎಂಥ ಚಂದ ಶಾರದಮ್ಮ, ಎಂಥ ಅಂದ ಎಂಥ ಚಂದ ಶಾರದಮ್ಮ, ನಿನ್ನ ನೋಡಲೆರಡು ಕಣ್ಣು ನನಗೆ ಸಾಲದಮ್ಮ. ಎಂಥ ಅಂದ ಎಂಥ ಚಂದ ಶಾರದಮ್ಮ, ನಿನ್ನ ನೋಡಲೆರಡು ಕಣ್ಣು ನನಗೆ ಸಾಲದಮ್ಮ, ನಿನ್ನ ನೋಡಲೆರಡು ಕಣ್ಣು ನನಗೆ ಸಾಲದಮ್ಮ.
ಇನ್ನು ಇನ್ನು ನೋಡುವಾಸೆ ತುಂಬಿತಮ್ಮ, ಇನ್ನು ಕೋಟಿ ಜನುಮ ಬರಲಿ ನನಗೆ ಸಾಲದಮ್ಮ.
ಶ್ರೀ ಕ್ಷೇತ್ರದ ಮಾಜಿ ಸದಸ್ಯರು ಆದ ರವಿಶಂಕರ್ ಮಿಜಾರ್ ಕ್ಷೇತ್ರದ ಕುರಿತು ಈ ರೀತಿ ಹೇಳುತ್ತಾರೆ.
2025ನೇ ವರ್ಷದ ಮಂಗಳೂರು ದಸರಾ ಉತ್ಸವ ಕುದ್ರೋಳಿ ಶ್ರೀ ಗೋಕರ್ಣನಾಥ ಕ್ಷೇತ್ರದಲ್ಲಿ ಇವತ್ತು ಅದ್ಧೂರಿಯಾಗಿ ಜರುಗ್ತಾ ಇದೆ. ಈ ಒಂದು ಕಾರ್ಯದಲ್ಲಿ ಇವತ್ತು ಮೊದಲನೇ ದಿನ ಪ್ರಾರಂಭವಾಗಿ ಸೋಮವಾರದಿಂದ ಇವತ್ತು ಶುಕ್ರವಾರದ ತನಕ ಕ್ಷೇತ್ರಕ್ಕೆ ಇವತ್ತು ಸಹಸ್ರಾರು ಭಕ್ತರು ಇವತ್ತು ಆಗಮಿಸಿ ಶ್ರೀ ದೇವರ ಮತ್ತು ಶಾರದಾ ಮಾತೆಯ ಅದೇ ರೀತಿ ಸರ್ವದೇವರ ದರ್ಶನವನ್ನು ಪಡೆಯುವಂತಹ ಭಾಗ್ಯ ಇವತ್ತು ಎಲ್ಲರಿಗೂ ದೊರಕುವಂತಾಗಿದೆ. ಇವತ್ತು ಮಂಗಳೂರು ನಗರ ವಿದ್ಯುತ್ ಅಲಂಕಾರದಿಂದ ಇವತ್ತು ಶೋಭಿತವಾಗಿ ಪ್ರತಿಯೊಂದು ಊರ ಮತ್ತು ಪರವೂರರ ಭಕ್ತಾಭಿಮಾನಿಗಳ ಮನವನ್ನು ಗೆಲ್ಲುವ, ಅದೇ ರೀತಿ ಕಣ್ಣನ್ನು ಗೆಲ್ಲುವ ಒಂದು ಕೆಲಸವನ್ನು ಮಾಡ್ತಾ ಇದೆ. ಇವತ್ತು ಬಹಳಷ್ಟು ಕಾರ್ಯಕ್ರಮಗಳು ದೇವಸ್ಥಾನದಲ್ಲಿ ಜರುಗ್ತಾ ಇದೆ. ಈ ಎಲ್ಲ ಕಾರ್ಯಕ್ರಮಗಳಿಗೆ ಇವತ್ತು ಯಶಸ್ಸನ್ನು ಕೊಡಬೇಕಾದ್ರೆ ಅದಕ್ಕೆ ಭಕ್ತರು ಮುಖ್ಯ ಕಾರಣ. ಅದೇ ರೀತಿ ಇವತ್ತು ಸಹಸ್ರಾರು ಭಕ್ತರು ಬೆಳಗಿಂದ ರಾತ್ರಿವರೆಗೆ ಇವತ್ತು ಕ್ಷೇತ್ರ ದರ್ಶನ ಮಾಡಿಕೊಂಡು ಪೂಜೆ ಪುರಸ್ಕಾರ, ಅದೇ ರೀತಿ ಪ್ರಸಾದವನ್ನು ಸ್ವೀಕರಿಸಿ ಹೋಗುವಂಥದ್ದು ರೂಢಿ. ಈ ಬಾರಿಯೂ ಸಹ ದಸರಾ ಕಾರ್ಯಕ್ರಮ ಬಹಳ ಉತ್ತಮ ರೀತಿಯಿಂದ ಇಲ್ಲಿ ಜರುಗ್ತಾ ಇದೆ ಅಂತ ಹೇಳಿಕೆ ಹೆಮ್ಮೆ ಆಗ್ತಿದೆ ಬಂಧುಗಳೇ.
ಇನ್ನು ಇನ್ನು ನೋಡುವಾಸೆ ತುಂಬಿತಮ್ಮ, ಇನ್ನು ಕೋಟಿ ಜನುಮ ಬರಲಿ ನನಗೆ ಸಾಲದಮ್ಮ. ಅಭಯ ಹಸ್ತ ನೋಡಿ ಜೀವ ಕುಣಿತಮ್ಮ, ಅಭಯ ಹಸ್ತ ನೋಡಿ ಜೀವ ಕುಣಿತಮ್ಮ. ನಿನ್ನ ಪಾದ ಕಮಲದಲ್ಲಿ ಶಿರವು ಬಾಗಿತಮ್ಮ, ನಿನ್ನ ಪಾದ ಕಮಲದಲ್ಲಿ ಶಿರವು ಬಾಗಿತಮ್ಮ, ನಿನ್ನ ಪಾದ ಕಮಲದಲ್ಲಿ ಶಿರವು ಬಾಗಿತಮ್ಮ. ಎಂಥ ಅಂದ ಎಂಥ ಚಂದ, ಎಂಥ ಅಂದ ಎಂಥ ಚಂದ ಶಾರದಮ್ಮ, ನಿನ್ನ ನೋಡಲೆರಡು ಕಣ್ಣು ನನಗೆ ಸಾಲದಮ್ಮ. ಎಂಥ ಅಂದ ಎಂಥ ಚಂದ ಶಾರದಮ್ಮ, ನಿನ್ನ ನೋಡಲೆರಡು ಕಣ್ಣು ನನಗೆ ಸಾಲದಮ್ಮ, ನಿನ್ನ ನೋಡಲೆರಡು ಕಣ್ಣು ನನಗೆ ಸಾಲದಮ್ಮ.
ಎಂಥ ಶಕ್ತಿ ನಿನ್ನಲಿದೆಯೋ ಶಾರದಮ್ಮ, ನಿನ್ನ ನೋಡಿ ಹಾಡೋ ಆಸೆ ನನಗೆ ಬಂದಿತಮ್ಮ. ಎಂಥ ಶಕ್ತಿ ನಿನ್ನಲಿದೆಯೋ ಶಾರದಮ್ಮ, ನಿನ್ನ ನೋಡಿ ಹಾಡು ಆಸೆ ನನಗೆ ಬಂದಿತಮ್ಮ. ರತ್ನದಂಥ ಮಾತುಗಳನ್ನೇ ಆಡಿಸಮ್ಮ.
ಸೆಪ್ಟೆಂಬರ್ 30ರ ಮಂಗಳವಾರ ಶ್ರೀ ಕ್ಷೇತ್ರದಲ್ಲಿ ಚಂಡಿಕಾ ಹೋಮ, ಹಗಲೋತ್ಸವ ನಡೆಯಲಿದೆ. ಮಧ್ಯಾಹ್ನ ಪುಷ್ಪಾಲಂಕಾರ, ಮಹಾಪೂಜೆ ಶ್ರೀದೇವರಿಗೆ ನಡೆಯಲಿದೆ. ಶ್ರೀ ಕ್ಷೇತ್ರದ ಪ್ರಧಾನ ಅರ್ಚಕರಾದ ನವೀನ್ ಶಾಂತಿ ನವರಾತ್ರಿಯ ಪೂಜಾ ಕುರಿತು ಈ ರೀತಿ ಹೇಳುತ್ತಾರೆ.
ಶ್ರೀ ಗುರುಭ್ಯೋ ನಮಃ. ಮಂಗಳೂರು ದಸರಾ ಸೋಮವಾರ 22 ತಾರೀಕಿಗೆ ಪ್ರಾರಂಭವಾಗಿ ಅಕ್ಟೋಬರ್ 2ನೇ ಶೋಭಾಯಾತ್ರೆದ ತನಕ ನಿರಂತರವಾಗಿ ಆ ಸೋಮವಾರದ ಗುರು ಪ್ರಾರ್ಥನೆಯೊಂದಿಗೆ ವಿಶೇಷವಾಗಿ ಪುಣ್ಯವಾಚನ ಮಹಾಗಣಪತಿ ಹೋಮದೊಂದಿಗೆ ಪ್ರಾರಂಭವಾಗಿ ನವದುರ್ಗೆ ಸಹಿತವಾದ ಶಾರದಾ ಮಾತೆಯನ್ನು ಪ್ರತಿಷ್ಠಾಪನೆ ಮಾಡಿ ದಿನನಿತ್ಯ ಪ್ರಾತಃ ಕಾಲದಲ್ಲಿ ಮಹಾಗಣಪತಿಯವರಿಗೆ ಪೂಜೆ ಸಂದಾಯಿತಾಗಿ ನವದುರ್ಗೆ ಸಹಿತ ಮಹಾ ಮಹಾ ಶಾರದಾ ಮಾತೆಗೆ 12 ಗಂಟೆಗೆ ವಿಶೇಷವಾಗಿ ಅಲಂಕಾರಭರಿತವಾದ ಪೂಜೆ, ಸಂಜೆ 8 ಗಂಟೆಗೆ ವಿಶೇಷವಾಗಿ ಮಹಾಪೂಜೆ, ಎಲ್ಲ ಭಕ್ತಾದಿಗಳ ಮನಸ್ಸು ಅಭಿಷ್ಟಬಲ ಪ್ರಾಪ್ತಿಗಳ ದಿನನಿತ್ಯ ಅಲಂಕಾರ ಸಹಿತವಾಗಿ ಮಹಾತಾಯಿಗೆ ವಿಶೇಷವಾಗಿ ಅಲಂಕಾರ ಪೂಜೆಯನ್ನು ಮಾಡ್ತಾ ಇದ್ದೇವೆ. ಎಲ್ಲ ಭಕ್ತಾದಿಗಳು ಅವರವರ ಮನಸ್ಸ ಅಭಿಷ್ಟ ಫಲ ಪ್ರಾಪ್ತಿಗೋಸ್ಕರ ಯಾವ ರೀತಿ ಮಹಾತಾಯಿಯ ಸನ್ನಿಧಾನದಲ್ಲಿ ಮಾಡುವಂಥ ಪ್ರಾರ್ಥನೆ ಉಂಟ, ಆ ಪ್ರಾರ್ಥನೆಗೆ ಪೂರಕವಾಗಿ ಮಹಾತಾಯಿ ನಿತ್ಯ ಅಂದು ಯಾವ ರೀತಿ ಪ್ರಾರ್ಥನೆ ಮಾಡ್ತಾರೆ ಆ ಪ್ರಾರ್ಥನೆಗೆ ಪೂರಕವಾದ ಶಕ್ತಿಯನ್ನು ಮಹಾತಾಯಿ ನೀಡ್ತಾ ಇದ್ದಾಳೆ. ಎಲ್ಲ ನಿರಂತರವಾಗಿ ಹೆಚ್ಚಿನ ಸಂಖ್ಯೆಯಲ್ಲಿ ಭಗವದ್ಭಕ್ತರು ಭಗವಂತ ಕ್ಷೇತ್ರಕ್ಕೆ ಆಗಮಿಸ್ತಿದ್ದಾರೆ. ಈಗ ವಿಶೇಷವಾಗಿ ಈಗ ಮಹಾಮಂಗಳಾರತಿ ಆಯಿತು. ಈಗ ಮಹಾ ಅನ್ನಪೂರ್ಣೇಶ್ವರ ದೇವಿಗೆ ಮಹಾಮಂಗಳಾರತಿಯಾಗಿ ಕ್ಷೇತ್ರದಲ್ಲಿ ನಿರಂತರವಾಗಿ ಅನ್ನದಾನ ಸೇವೆ, ವಿಶೇಷವಾಗಿ ಪೂಜೆ ನಡೀತು. ಮತ್ತು 28 ತಾರೀಕು ಸಾರ್ವಜನಿಕವಾಗಿ ಮಹಾಚಂಡಿಕ ಹೋಮ ಹಾಗೆ 29, 30 ತಾರೀಕಿಗೆ ಕ್ಷೇತ್ರದ ಚಂಡಿಕ ಹೋಮ ನಡೆಯಲಿದೆ. ಎಲ್ಲ ಭಗವದ್ಭಕ್ತರು ಭಾಗವಹಿಸಿ 2ನೇ ತಾರೀಕು ನಡೆಯುವಂಥ ಶೋಭಾಯಾತ್ರೆಗೆ ಭಾಗಿಯಾಗಿ ಈ ಕಾರ್ಯಕ್ರಮ, ಈ ದಸರಾ ಮಂಗಳೂರು ದಸರವನ್ನು ಅತ್ಯಂತ ಯಶಸ್ವಿ ಮಾಡಿಕೊಡಬೇಕಾಗಿ ಎಲ್ಲ ಭಕ್ತರಲ್ಲಿ ವಿನಂತಿಸ್ತೇವೆ.
ಮಾತುಗಳನ್ನೇ ಆಡಿಸಮ್ಮ, ಒಳ್ಳೆ ರಾಗ ಭಾವ ಭಕ್ತಿ ತುಂಬಿ ಹಾಡಿಸಮ್ಮ, ಒಳ್ಳೆ ರಾಗ ಭಾವ ಭಕ್ತಿ ತುಂಬಿ ಹಾಡಿಸಮ್ಮ, ಒಳ್ಳೆ ರಾಗ ಭಾವ ಭಕ್ತಿ ತುಂಬಿ ಹಾಡಿಸಮ್ಮ. ಎಂಥ ಅಂದ ಎಂಥ ಚಂದ, ಎಂಥ ಅಂದ ಎಂಥ ಚಂದ ಶಾರದಮ್ಮ, ನಿನ್ನ ನೋಡಲೆರಡು ಕಣ್ಣು ನನಗೆ ಸಾಲದಮ್ಮ. ಎಂಥ ಅಂದ ಎಂಥ ಚಂದ ಶಾರದಮ್ಮ, ನಿನ್ನ ನೋಡಲೆರಡು ಕಣ್ಣು ನನಗೆ ಸಾಲದಮ್ಮ, ನಿನ್ನ ನೋಡಲೆರಡು ಕಣ್ಣು ನನಗೆ ಸಾಲದಮ್ಮ. ಅಲ್ಲಿ ಇಲ್ಲಿ ಓಡೋ ಮನಸ್ಸು ನನ್ನದಮ್ಮ, ಬೇಗ ಬಂದು ನಿಲ್ಲಿಸು ಅಲ್ಲಿ ಶಾರದಮ್ಮ.
ಅಕ್ಟೋಬರ್ 3ರ ಶುಕ್ರವಾರ ಸಂಜೆ 4 ಗಂಟೆಗೆ ಮಂಟಪ ಪೂಜೆ, ಬಳಿಕ ಶ್ರೀ ಶಾರದಾ ವಿಸರ್ಜನೆ ಶೋಭಾಯಾತ್ರೆ ಆರಂಭಗೊಳ್ಳುತ್ತದೆ. ಶೋಭಾಯಾತ್ರೆಯಲ್ಲಿ ಕರ್ನಾಟಕದ ವಿವಿಧ ಜಿಲ್ಲೆಗಳಿಂದ ಕಲಾತಂಡ, ಭಜನಾ ತಂಡ, 150ಕ್ಕೂ ಅಧಿಕ ಟ್ಯಾಬ್ಲೋಗಳು ಹಾಗೂ ಹುಲಿವೇಷಗಳು ಭಾಗವಹಿಸಲಿದೆ. ವರ್ಷದಿಂದ ವರ್ಷಕ್ಕೆ ಜಗತ್ಪ್ರಸಿದ್ಧವಾಗುತ್ತಿರುವ ಮಂಗಳೂರು ದಸರಾದಲ್ಲಿ ಭಕ್ತ ಸಾಗರವೇ ದಿನದಿಂದ ದಿನಕ್ಕೆ ಹೆಚ್ಚು ಹೆಚ್ಚು ಹರಿದು ಬರುವುದನ್ನು ಕಾಣಬಹುದಾಗಿದೆ.
ನಿನ್ನ ವೀಣೆ ತಂತಿ ಮಾಡಿ ನುಡಿಸು ಶಾರದಮ್ಮ. ಎಂಥ ಅಂದ ಎಂಥ ಚಂದ, ಎಂಥ ಅಂದ ಎಂಥ ಚಂದ ಶಾರದಮ್ಮ, ನಿನ್ನ ನೋಡಲೆರಡು ಕಣ್ಣು ನನಗೆ ಸಾಲದಮ್ಮ. ಎಂಥ ಅಂದ ಎಂಥ ಚಂದ ಶಾರದಮ್ಮ, ನಿನ್ನ ನೋಡಲೆರಡು ಕಣ್ಣು ನನಗೆ ಸಾಲದಮ್ಮ. ಎಂಥ ಅಂದ ಎಂಥ ಚಂದ ಶಾರದಮ್ಮ, ನಿನ್ನ ನೋಡಲೆರಡು ಕಣ್ಣು ನನಗೆ ಸಾಲದಮ್ಮ, ನಿನ್ನ ನೋಡಲೆರಡು ಕಣ್ಣು ನನಗೆ ಸಾಲದಮ್ಮ, ನಿನ್ನ ನೋಡಲೆರಡು ಕಣ್ಣು ನನಗೆ ಸಾಲದಮ್ಮ. ಜಯ ಜಯ ಹೇ ಮಹಿಷಾಸುರಮರ್ದಿನಿ ರಮ್ಯಕಪರ್ದಿನಿ ಶೈಲಸುತೆ. ಜಯ ಜಯ ಹೇ ಮಹಿಷಾಸುರಮರ್ದಿನಿ ರಮ್ಯಕಪರ್ದಿನಿ ಶೈಲಸುತೆ.
ನವಮಿ ಸಂಭ್ರಮ ಕಾರ್ಯಕ್ರಮದ ಮಹಾಪ್ರಾಯೋಜಕರು
ಆಭರಣ್.
ಸಹ ಪ್ರಾಯೋಜಕರು
ಪರಿಶುದ್ಧವಾದ ಕೆಸಿ ಅಗ್ಮಾರ್ಕ್ ಹಸುವಿನ ತುಪ್ಪ.
ಸಂತೋಷ್ ರೈಸ್ ಮಿಲ್ಸ್ ರವರ 2 ಸ್ಟಾರ್ ಮತ್ತು ಸಂತೋಷ್ ಕುಚಲಕ್ಕಿ.
Chelur Varaharupa farm.
Sadguru Ayurveda gram flour soap.
Shalimar gold tea, ಕರ್ನಾಟಕದ ಅತ್ಯಂತ ರುಚಿಕರ ಚಹಾ.
ತಾಮ್ರಗೌರ ಮನೆ ಮತ್ತು ಪೂಜಾ ಸಾಮಗ್ರಿಗಳ ಶುದ್ಧತೆಗೆ, ಪ್ರಕೃತಿಯ ಕಾಳಜಿಗೆ.
ಎಸ್ಸಿಡಿಸಿಸಿ ಬ್ಯಾಂಕ್, ಉತ್ಕೃಷ್ಟ ಸಹಕಾರಿ ಸೌಧ, ಕೊಡಿಯಾಲ್ಬೈಲ್, ಮಂಗಳೂರು. ಮಂಗಳೂರು, udupi ಯ ಎಲ್ಲ ಶಾಪ್ಗಳಲ್ಲಿ ಇಂದೇ ಕೇಳಿ ಪಡೆಯಿರಿ ನಾನಾ ಮಸಾಲ.